ನಮ್ಮ ಉದ್ದೇಶ ಏನಿದೆ ಅಂತಂದ್ರೆ, ಮಕ್ಕಳು ಆದಷ್ಟು ಟಿವಿ ಮತ್ತೆ ಮೊಬೈಲ್ ಅನ್ನೋ ಒಂದು ವಸ್ತುಗಳಿಂದ ದೂರ ಆಗ್ಬೇಕು ಅನ್ನೋ ಒಂದು ವಿಚಾರದಲ್ಲಿ ಈ ಕೆಲಸ ಮಾಡ್ತಾ ಮಗುಗೆ ಏನಾಗ್ತಾ ಹೋಗುತ್ತೆ ಅಂತಂದ್ರೆ, ಒಂದು ಏಕಾಗ್ರತೆ ಬೆಳೆಯುತ್ತೆ, ಕಾನ್ಸಂಟ್ರೇಷನ್ ಬೆಳೀತಾ ಹೋಗುತ್ತೆ, ಮಗು ತನ್ನನ್ನ ತಾನು ಮರಿತಾ ಹೋಗುತ್ತೆ. ಅಂದ್ರೆ ತನ್ನ ಪ್ರಪಂಚದಲ್ಲಿ ಮುಳುಗುವಂತ ಕೆಲಸನ ನಮ್ಮ ಮಕ್ಕಳ ಲೋಕದಲ್ಲಿ ನಾವು ಮಾಡಿರುವಂತದ್ದು. ಒಂದು ನೂರ ಎಪ್ಪತ್ತು ತರದಂತ ಆಟಿಕೆ ವಸ್ತುಗಳನ್ನ ನೋಡ್ಬೋದು ಇಲ್ಲಿ. ಒಂದು ಎರಡು ಸಾವಿರ ಮಕ್ಕಳು ಟಾಯ್ಸ್ ಅಲ್ಲಿ ಆಟ ಆಡ್ತಾ ಹೋಗ್ಬೋದು. ಈ ಪಾಯಿಂಟ್ ಅಲ್ಲಿ ಅದನ್ನ ಕೇಂದ್ರೀಕರಿಸಬೇಕು. ಬಿ ಜಿ ಬಿ ಅಂತ ಅಂದ್ರೆ ಮಗುಗೆ ಲೈಫ್ ಸ್ಕಿಲ್ಸ್ ಗೊತ್ತಿರಲ್ಲ. ಈ ಬಾಲನ್ನ ಅಥವಾ ಗೋಲಿನ ಈ ಮಗು ಈ ಜಿಗ್ಜಾಗ್ ಅಲ್ಲೇ ತಗೊಂಡೋಗ್ಬೇಕು, ಕರುನಲ್ಲೇ ತಗೊಂಡೋಗಿ ಈ ಪಾಯಿಂಟಿಗೆ ಏನ್ ಮಾಡಬೇಕು, ಕೇಂದ್ರೀಕರಿಸಬೇಕು.
ಹೊಸ ವಿಡಿಯೋಗಳಿಗಾಗಿ ಜೈ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ, ನಿಮ್ಮವರಿಗೂ ಶೇರ್ ಮಾಡಿ.
ಸ್ನೇಹಿತರೆ, ಕೊತ್ತಲ ಸ್ವರ್ಣದಲ್ಲಿ ನಾನಿದ್ದೀನಿ ಇವತ್ತು. ಇವತ್ತೇನಪ್ಪ ಅಂತಂದ್ರೆ ಇದು ಮಕ್ಕಳ ಲೋಕದ ಮಕ್ಕಳ ಲೋಕ. ಇಲ್ಲಿ ಯಾವ ರೀತಿಯಾಗಿ ಮಕ್ಕಳ ಆಟ ಆಡೋದ್ರ ಬಗ್ಗೆ ಆಗಿರ್ಬೋದು ಅಥವಾ ಮಕ್ಕಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳ ಬಗ್ಗೆ ನಮ್ಮ ಜೊತೆ ನಮಗೆ ತಿಳಿಸ್ಲಿಕ್ಕೆ ವಿಷ್ಣುವರ್ಧನ್ ಸರ್ ಇದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ತೆ
ಸರ್. ಇಲ್ಲಿ ಮಕ್ಕಳ ಲೋಕದಲ್ಲಿ ಏನೆಲ್ಲ ಅರೇಂಜ್ಮೆಂಟ್ ಯಾವ ಥರ ಮಾಡ್ಕೊಂಡಿದ್ದಾರೆ ಸರ್?
ಇಲ್ಲಿ ಮಕ್ಕಳ ಲೋಕ ಅನ್ನೋದು ಮಕ್ಕಳ ಪ್ರಪಂಚವನ್ನು ನಾವು ಕ್ರಿಯೇಟ್ ಮಾಡಿರುವಂಥದ್ದು.
ಹಾಂ
ನಮ್ಮ ಉದ್ದೇಶ ಏನಿದೆ ಅಂತಂದರೆ, ಮಕ್ಕಳು ಆದಷ್ಟು ಟಿ ವಿ ಮತ್ತು ಮೊಬೈಲ್ ಅನ್ನೋ ಒಂದು ವಸ್ತುಗಳಿಂದ ದೂರ ಆಗಬೇಕು ಅನ್ನೋ ಒಂದು ವಿಚಾರದಲ್ಲಿ ನಾವು ಮಕ್ಕಳ ಲೋಕವನ್ನು ಕ್ರಿಯೇಟ್ ಮಾಡಿರುವಂಥದ್ದು.
ಹಾಂ
ಇಲ್ಲಿ ಪ್ರತಿಯೊಂದು ಇರುವಂಥ ನೀವು ನೋಡ್ತಾ ಇರ್ಬೋದು, ಕೆಲವೊಂದು ಆಟಿಕೆ ವಸ್ತುಗಳಿದ್ದಾವೆ. ಇವು ಮಗುನ ಫೈನ್ ಮೋಟಾರ್ಸ್ ಅಂತ ಕರಿತೀವಿ, ಅಂದರೆ I hand ಕೋರ್ಡಿನೇಷನಲ್ಲಿ ಕೆಲಸ ಮಾಡುವಂಥದ್ದು. ಈ ಕೆಲಸ ಮಾಡ್ತಾ ಮಗುಗೆ ಏನಾಗ್ತಾ ಹೋಗುತ್ತೆ ಅಂತಂದರೆ ಒಂದು ಏಕಾಗ್ರತೆ ಬೆಳೆಯುತ್ತೆ, ಕಾನ್ಸಂಟ್ರೇಷನ್ ಬೆಳೀತಾ ಹೋಗುತ್ತೆ, ಮಗು ತನ್ನನ್ನು ತಾನು ಮರಿತಾ ಹೋಗುತ್ತೆ.
ಹೌದು
ಅಂದರೆ ತನ್ನ ಪ್ರಪಂಚದಲ್ಲಿ ಮುಳುಗುವಂಥ ಕೆಲಸನ ನಮ್ಮ ಮಕ್ಕಳ ಲೋಕದಲ್ಲಿ ನಾವು ಮಾಡಿರುವಂಥದ್ದು. ಈ ಮಕ್ಕಳ ಲೋಕದ ಉದ್ದೇಶ ಏನಪ್ಪ ಅಂದರೆ, ಒಂದು ಮಗುವಿನ ಲರ್ನಿಂಗ್ ಇರ್ಬೋದು, ಫನ್ ಇರ್ಬೋದು. ಅಂದರೆ ಲರ್ನಿಂಗಲ್ಲಿ ಫನ್ನನ್ನು ನಾವು ನೋಡೋದಕ್ಕೆ ಈ ಮಕ್ಕಳ ಲೋಕನ ಕ್ರಿಯೇಟ್ ಮಾಡಿರುವಂಥದ್ದು. ಇಲ್ಲಿ ಬರೀ ಮಕ್ಕಳು ಅಂತ ಅಲ್ಲ, ದೊಡ್ಡವರು ಆಟ ಆಡ್ಬೋದು, ಚಿಕ್ಕವರು ಆಟ ಆಡ್ಬೋದು. ಆದರೆ ಇಲ್ಲಿ ಆಟ ಆಡ್ತಾ ತನ್ನನ್ನು ನಾನು ಕಳೆಯೋದಕ್ಕೆ ಈ ವ್ಯವಸ್ಥೆನ ನಾವು ಮಾಡಿರುವಂಥದ್ದು. ಮತ್ತು ಈ ಮಕ್ಕಳ ಲೋಕದಿಂದ ಏನಪ್ಪ ಅಂತಂದರೆ, ಒಂದು ಮಗು ತನ್ನ ಲರ್ನಿಂಗ್ ಪ್ರೋಸೆಸ್ಸಲ್ಲಿ ಏಕಾಗ್ರತೆ ಅನ್ನೋದು ವೆರಿ ಇಂಪಾರ್ಟೆಂಟ್, ಕಾನ್ಸಂಟ್ರೇಷನ್ ಅನ್ನೋದನ್ನ. ಆ ಕಾನ್ಸಂಟ್ರೇಷನ್ ಬಿಲ್ಡಿಂಗಿಗೆ ನಾವು ಏನೇನೋ ಕೆಲಸ ಮಾಡ್ತಾ ಇರ್ತೀವಿ. ಅವೆಲ್ಲ ಕೆಲಸಕ್ಕೆ ಈ ಮಕ್ಕಳ ಲೋಕ ಅನ್ನೋದೇನಪ್ಪ ಅಂದರೆ ಕ್ರಿಯೇಟ್ ಮಾಡಿರುವಂಥದ್ದು. ಇಲ್ಲಿ ಕಲ್ತಿರುವಂಥ ಮಕ್ಕಳು ಇಲ್ಲಿಗೆ ಅಷ್ಟೇ ಸ್ಟಾಪ್ ಆಗಬಾರ್ದು. ಅವ್ರು ಮುಂದೆ ಶಾಲೆಯಲ್ಲಿರ್ಬೋದು ಅಥವಾ ಮನೆಯಲ್ಲಿರ್ಬೋದು ಅಥವಾ ಬೇರೆ ಬೇರೆ ಪ್ಲೇಸ್ಗಳಲ್ಲಿ ಈ ಥರದ ಅಂಥ ಆಟಿಕೆ ವಸ್ತುಗಳನ್ನು ಬಳಸ್ತಾ ಹೋದರು ಅಂತಂದರೆ ಅವರ ಮುಂದಿನ ಜೀವನ ಅಂದರೆ ಎಜುಕೇಷನ್ ಲೈಫಲ್ಲಿ ಅವರಿಗೆ ಒಂದು ಈ ಥರದಂಥ ಟೂಲ್ಸ್ಗಳು ಸಹಾಯ ಮಾಡ್ತದೆ ಅನ್ನೋದು ನಮ್ಮ ಉದ್ದೇಶದಿಂದ ಸ್ಟಾರ್ಟ್ ಮಾಡಿರುವಂಥದ್ದು.
ಅಂದರೆ ಇಲ್ಲಿ ಟೂಲ್ಸ್ಗಳು ಬೇರೆ ಬೇರೆ ಯಾವ ಆಟಕ್ಕೆ ಏನೆಲ್ಲ ಟೂಲ್ಸ್ಗಳಿದ್ದಾವೆ, ಟೂಲ್ಸ್ಗಳ ಬಗ್ಗೆ ನೀವು.
ಹಾಂ, ಮಾಹಿತಿ ನಾನು ಕೊಡ್ತಾ ಹೋಗ್ತೀನಿ, ಸ್ವಲ್ಪ ಬರ್ಬೋದು ನೀವು ಇಲ್ಲಿ.
ಸರಿ.
ಹಾ, ಸ್ವಲ್ಪ ಇಲ್ಲಿ ನೀವು ನೋಡ್ತಾ ಇರುವಂತ ಒಂದು ಬ್ಯಾಲೆನ್ಸಿಂಗ್ ಅಂತ ಕರಿತೀವಿ.
ಹಾಂ ಸರ್.
ಇಲ್ಲಿ ಬ್ಯಾಲೆನ್ಸಿಂಗ್ ಏನಿದೆ ಅಂತಂದ್ರೆ ಈ ರಿಂಗಲ್ಲಿ ಮಗು ಹಾಕ್ತಾ ಹೋಗ್ಬೇಕು.
ಹಾಂ,
ಇಲ್ಲಿ ಹಾಕುವಾಗ ಏನಪ್ಪಾ ಅಂದ್ರೆ ಕಂಪ್ಲೀಟ್ಲಿ I ಮತ್ತೆ ಹ್ಯಾಂಡ್ ಕೋರ್ಡಿನೇಷನ್ ಅಲ್ಲಿ ಕೆಲಸ ಮಾಡ್ತಾ ಹೋಗುತ್ತೆ.
ಓಕೆ.
ಹಾಕುವಾಗ ಇಲ್ಲಿ ಕಲರ್ ಕೊಟ್ಟಿದೀವಿ, ಬ್ಲೂ ಕಲರ್ ಇದೆ. ಈ ಬ್ಲೂ ಕಲರ್ ಅಲ್ಲೇ ಮಗು ಏನ್ ಮಾಡ್ಬೇಕು, ಅದನ್ನ ಕೇಂದ್ರೀಕರಿಸ್ತಾ ಹೋಗ್ಬೇಕು.
ಹಾಂ ಹಾಂ
ಇದನ್ನ ಹಾಕುವುದು ಅಷ್ಟು ಈಸಿ ಅಲ್ಲ.
ಹಾಂ ಸರ್. ಅಂದರೆ ನಮ್ಮ
ಮಗು ಕಂಪ್ಲೀಟ್ಲಿ ಏನಾಗುತ್ತೆ ಅಂತಂದ್ರೆ ಕಾನ್ಸಂಟ್ರೇಷನ್ಗೆ ಮಗು ಬರ್ತಾ ಹೋಗುತ್ತೆ.
ಹೌದೌದು. ಹಾಂ
ಈ ಪ್ರೋಸೆಸ್ ಅಲ್ಲಿ ನಾವೇನ್ ಮಾಡಿದೀವಿ ಅಂತಂದ್ರೆ ಕೆಲವೊಂದು ಟಾಯ್ಸ್ಗಳನ್ನ ನಾವು ಕ್ರಿಯೇಟ್ ಮಾಡಿರುವಂತದ್ದು.
ಹಾಂ.
ಇಲ್ಲಿ ನೀವು ಕೆಲವೊಂದು ಬರ್ಬೋದು. ಇಲ್ಲಿ
ಒಟ್ಟಾರೆ ನಮ್ಗೆ ಏನಂತಂದ್ರೆ ಮಕ್ಕಳ ಕಾನ್ಸಂಟ್ರೇಷನ್ ಜಾಸ್ತಿ.
ಮಕ್ಕಳು ಜೀವನದಲ್ಲಿ ಏನಪ್ಪಾ ಅಂತಂದ್ರೆ ಕಾನ್ಸಂಟ್ರೇಷನ್ ಬೇಕು.
ಹಾಂ
ಆ ಕಾನ್ಸಂಟ್ರೇಷನ್ ಏನಪ್ಪಾ ಅಂತಂದ್ರೆ ನಾವು ಆಟಿಕೆ ವಸ್ತುಗಳಿಂದಾನೆ. ನಾವೀಗೇನ್ ಮಾಡಿದೀವಿ, ಮಗುಗೆ ಊಟ ಮಾಡಿಸುವಾಗ ಮೊಬೈಲ್ ಕೊಡ್ತೀವಿ, ಆ ಮಗು ಮಲಗ್ಬೇಕು ಅಂದ್ರೆ ಮೊಬೈಲ್ ಕೊಡ್ತೀವಿ, ಒಂದು ಹೋಮ್ವರ್ಕ್ ಕೊಡಬೇಕು ಅಂದ್ರೆ ಮೊಬೈಲ್ ಕೊಡ್ತಾ ಇದ್ವಿ.
ಹಾಂ, ಹೌದು. ಹಾಂ,
ಆ ಮೊಬೈಲ್ ಅನ್ನೋದೇನಾಗಿದೆ ಅಂತಂದ್ರೆ ಮಗುನ ಲರ್ನಿಂಗ್ ಲೈಫಲ್ಲಿ ಒಂದು ದೊಡ್ಡದಾದಂತ ಒಂದು ಟೂಲ್ ಆಗಿಬಿಟ್ಟಿದೆ ಅದು.
ಹೌದು ಸರ್.
ಬಟ್ ಈ ಆ ಟೂಲಿಂದ ಹೊರಗೆ ಬರ್ಬೇಕು ಅನ್ನೋದೇ ನಮ್ಮ ಆಸೆ ಇರುವಂತದ್ದು.
ಹಾಂ ಹಾಂ, ಇದು
ಇಲ್ಲಿ ಕಂಪ್ಲೀಟ್ಲಿ ಮಗು ಬ್ಯಾಲೆನ್ಸಿಂಗ್ ತರುತ್ತೆ.
ಒಟ್ಟಾರೆ ಬ್ಯಾಲೆನ್ಸ್.
ಬ್ಯಾಲೆನ್ಸಿಂಗ್ ಕಂಪ್ಲೀಟ್ಲಿ ಆ ಮಗು ಈ ತರ ಅಂತ ಟೂಲ್ಸ್ಗಳಿಂದ ಏನಪ್ಪಾ ಅಂತಂದ್ರೆ ತನ್ನನ್ನ ತಾನು ಮರಿಬೇಕದು.
ಹಾಂ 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 ಹಾಂ, ಅದು ಹೋಲಲ್ಲಿ ಬೀಳಬೇಕು.
ಆ ಈ ಹೋಲಲ್ಲಿ ಬೀಳ್ಬೇಕದು.
ಓಕೆ
ಈ ತರದಂತ ಆಟಿಕೆ ವಸ್ತುಗಳನ್ನ ನಾವು ಆ
ಸರ್, ಇದು ಈ ಆಟಕ್ಕೆ ಏನಂತಾರೆ ಸರ್? ಇದು
ಇದು ಸ್ಪ್ರಿಂಗ್ ಬ್ಯಾಲೆನ್ಸಿಂಗ್ ಅಂತ ಕರಿತೇವೆ.
Spring balancing.
Spring balancing ಅಂತ ಕರಿತೇವೆ.
ಹಾಂ
ಈ ಬ್ಯಾಲೆನ್ಸಿಂಗ್ ಇದ್ದ ಏನಾಗುತ್ತೆ ಅಂದ್ರೆ ಮಗು ತನ್ನನ್ನ ತಾನು ಪೂರ್ತಿ ಇಲ್ಲಿ ಅಡಾಪ್ಟ್ ಮಾಡ್ಕೊಳ್ಳುತ್ತೆ.
ಹಾಂ,
ಅಂದ್ರೆ ಇಡೀ ಹೋಲ್ ಬಾಡಿ ಕಾನ್ಸಂಟ್ರೇಷನ್ಗೆ ಬರುತ್ತೆ.
ಕಾನ್ಸಂಟ್ರೇಟ್.
ಅದಕ್ಕೋಸ್ಕರ ಈ ತರದಂತ ಟಾಯ್ಸ್ಗಳು, ಕೆಲವೊಂದು ಟಾಯ್ಸ್ಗಳನ್ನ ನಾವು ಸರಿಸುಮಾರು ಇಲ್ಲಿ ಒಂದು ನೂರ ಎಪ್ಪತ್ತು ತರದಂತ ಆಟಿಕೆ ವಸ್ತುಗಳನ್ನ ನೋಡ್ಬೋದು ಇಲ್ಲಿ.
ಹಾಂ ಹಾಂ
ಆದ್ರೆ ಕಂಪ್ಲೀಟ್ಲಿ ಇಲ್ಲಿ ಮಕ್ಕಳ ಲೋಕನೇ ಇದೆ. ಸರಿಸುಮಾರು ಅಟ್ ಎ ಟೈಮೇ ಈ ಮಕ್ಕಳ ಲೋಕದಲ್ಲಿ ಒಂದು ಎರಡು ಸಾವಿರ ಮಕ್ಕಳು ಟಾಯ್ಸ್ ಅಲ್ಲಿ ಆಟ ಆಡ್ತಾ ಹೋಗ್ಬೋದು. ಆದ್ರೆ ಗೋಲಿ ಇರುತ್ತೆ, ಈ ಗೋಲಿನ ಹಾಕೊಂಡು ಮಗು ಈ ತರ ಕಾನ್ಸಂಟ್ರೇಷನ್ ತಂದು ಈ ಹೋಲಲ್ಲಿ ತಂದು ಬ್ಯಾಲೆನ್ಸಿಂಗ್ ಮಾಡ್ಕೊಂಡು ಇಲ್ಲಿ ಕೇಂದ್ರೀಕರಿಸುವಂತದ್ದು.
ಹಾಂ, ಲಾಸ್ಟ್.
ಅಂದ್ರೆ ಮಗು ಎಲ್ಲ ಗೋಲಿ ಯಾರೋ ಇಟ್ಕೊಂಡು ಹೋಗಿದ್ದಾರೆ ಈಗ ಇಲ್ಲ
ಹಾಂ,
ಇಲ್ಲಿರುವಂತದ್ದಿದೆ.
ಇದೇನು ಸರ್ ಇದು?
ಇದು ಬ್ಯಾಲೆನ್ಸಿಂಗ್ ಗೇಮ್.
ಇದನ್ನು ಬ್ಯಾಲೆನ್ಸ್.
ಬ್ಯಾಲೆನ್ಸಿಂಗ್ ಇಲ್ಲಿ ಏನಾಗುತ್ತೆ ಅಂದ್ರೆ ಬ್ಯಾಲೆನ್ಸ್ ಮಾಡ್ತಾ ಮಗು ಈ ಪಾಯಿಂಟ್ ಅಲ್ಲಿ ಅದನ್ನ ಕೇಂದ್ರೀಕರಿಸಬೇಕು.
ಹಾಂ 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 ಹಾಂ, ಅಂದರೆ ಅವ್ರ ಮೈಂಡ್ನ ಕಾನ್ಸಂಟ್ರೇಟ್ ಮಾಡಬೇಕು.
ಕಾನ್ಸಂಟ್ರೇಷನ್ ಮಾಡೋದಕ್ಕೆ ಮೇಜರ್ ನಮ್ಮಲ್ಲಿ ಎಲ್ಲಾ ಟಾಯ್ಸ್ಗಳು ಇರುವಂತದ್ದು ಕಾನ್ಸಂಟ್ರೇಷನ್ ಮಾಡುವಂಥದ್ದು.
ಓಕೆ.
ಇಲ್ಲಿ ಒಂದು ಬಿ ಜಿ ಬಿ ಅಂತ ಇದೆ.
ಇದು ಯಾವ ಥರ ಸರ್ ಇದು?
ಇದು ಬಿ ಜಿ ಬಿ ಅಂತ ಕರಿತೀವಿ ನಾವು ಇದನ್ನ.
ಹಾಂ
ಬಿ ಜಿ ಬಿ ಅಂತ ಅಂದ್ರೆ ಮಗುಗೆ ಲೈಫ್ ಸ್ಕಿಲ್ಸ್ ಗೊತ್ತಿರಲ್ಲ.
ಹಾಂ
ಎಕ್ಸಾಂಪಲ್, ಮಗು ಒಂದು ರೂಮ್ ಒಳಗೆ ಲಾಕ್ ಮಾಡ್ಕೊಳ್ಳುತ್ತೆ.
ಹಾಂ ಹಾಂ ಹಾಂ
ಆ ಲಾಕ್ ಮಾಡ್ಕೊಂಡಾಗ ತನ್ನ ಡೋರ್ನ ಓಪನ್ ಮಾಡ್ಕೊಳಕ್ ಬರಲ್ಲ, ಅಥವಾ ಈ ತರದಂತ ಲಾಕ್ ಇರುತ್ತೆ, ಅಥವಾ ಮಿರರ್ ಯಾವ ರೀತಿ ಇಟ್ಕೋಬೇಕು, ಅಥವಾ ತನ್ನ ಸೈಕಲ್ ಬೆಲ್ಲನ್ನು ಯಾವ ರೀತಿ ಪ್ರೆಸ್ ಮಾಡಬೇಕು, ಒಂದು ದೇವಸ್ಥಾನದಲ್ಲಿ ಟೆಂಪಲ್ ಹೋದ ಗಂಟೆ ಯಾವ ರೀತಿ ಇರುತ್ತೆ, ಅಥವಾ ಒಂದು ಸ್ಕೂಲಲ್ಲಿ ಟ್ಯಾಪ್ ಇರುತ್ತೆ, ನೀರು ಸುಮ್ಮನೆ ವೇಸ್ಟ್ ಆಗ್ತಾ ಇರುತ್ತೆ, ಆ ಟ್ಯಾಪ್ ಅನ್ನು ಯಾವ ರೀತಿ ಕ್ಲೋಸ್ ಮಾಡ್ಕೋಬೇಕು,
ಓಕೆ. ಹಾಂ ಹಾಂ ಓಕೆ. ಹಾಂ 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 ಅಂದರೆ ನಮಗೆ ಮನೇಲಿರುವಂಥ ವಸ್ತುಗಳನ್ನು ಯಾವ ರೀತಿ ಬಳಸ್ಬೇಕನ್ನೋದು ನಾಲೆಜ್.
ಹೌದೌದು ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅನ್ನೋದಕ್ಕೆ. ತನ್ನ ಬ್ಯಾಗಿನ ಜಿಪ್ಪನ್ನು ಹಾಕೊಳಕ್ ಬರ್ತಾ ಇರಲ್ಲ, ಆ ಜಿಪ್ಪನ್ನು ಯಾವ ರೀತಿ ಹಾಕ್ಬೇಕು, ತನ್ನ ಬ್ಯಾಗಲ್ಲಿ ಕ್ಲಿಪ್ ಇರುತ್ತೆ, ಆ ಕ್ಲಪ್ ಕ್ಲಿಪ್ಪನ್ನು ಯಾವ ರೀತಿ ಹಾಕ್ಬೇಕು, ಈ ತರ ಪ್ರೋಸೆಸ್ಗೆ ಇದನ್ನ ಬಿಸಿ ಬಿ ಅಂತ ಕರಿತೀವಿ.
ಹಾಂ ಹಾಂ ಹೌದು. ಬೀಜ.
ಅಂದ್ರೆ ಕಂಪ್ಲೀಟ್ಲಿ ಮಗುನ ಲೈಫ್ ಸ್ಕಿಲ್, ಒಂದು ಸ್ವಿಚ್ ಬೋರ್ಡ್ ಇರ್ಬೋದು, ಅಥವಾ ಒಂದು ಬಲ್ಪ್ ಅನ್ನ ಹೋಲ್ಡರ್ ಯಾವ ರೀತಿ ಹಾಕ್ಬೋದು, ಈ ತರದ ಟಾಯ್ಸ್ಗಳನ್ನ ನಾವೇನ್ ಮಾಡಿದ್ವಿ, ಕ್ರಿಯೇಟ್ ಮಾಡಿರುವಂತದ್ದು.
ಹಾಂ ಹಾಂ ಓಕೆ. ಹೋಲ್ಡರ್. ಹಾಂ ಹಾಂ
ಇದು ಅಷ್ಟು ಮಕ್ಕಳ ಲೋಕದಲ್ಲಿ ಈ ತರದಂತ ಟಾಯ್ಸ್ ಇರುವಂತದ್ದು.
ಓಕೆ. ಮತ್ತೆ ಬೇರೆ? ಹಾಂ ಸರ್.
ಪಾಯಿಂಟ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ.
ಇಲ್ಲೇನಿರುವಂತ ಗೋಲಿನ ಈ ಬಾಲನ್ನ ಅಥವಾ ಗೋಲಿನ ಈ ಮಗು ಈ ಜಿಗ್ಜಾಗ್ ಅಲ್ಲೇ ತಗೊಂಡೋಗ್ಬೇಕು, ಕರೂನಲ್ಲೇ ತಗೊಂಡೋಗಿ ಈ ಪಾಯಿಂಟಿಗೆ ಏನ್ ಮಾಡಬೇಕು, ಕೇಂದ್ರೀಕರಿಸ್ಬೇಕು, ಸೇರಿಸ್ಬೇಕು.
ಹಾಂ ಸೇರಿಸ್ಬೇಕಂತ.
ಇದನ್ನ ತಗೊಂಡೋಗೋ ರೀತಿ ಹೇಗಿದೆ ಅಂದ್ರೆ ಕಂಪ್ಲೀಟ್ಲಿ ಬ್ಯಾಲೆನ್ಸ್ ಮಾಡಬೇಕು. ಈಗ ನಾನು ಆಡ್ತಾ ಇದ್ದೀನಿ ನೋಡಿ ಈಗ. ಓಕೆ, ಈ ರೀತಿ ತಗೊಂಡೋದಾಗ ಇಲ್ಲಿ ತನಕ ಇದನ್ನ ಹಾಕಿರುವಂಥವ್ರು ಒಂದು ನಾಲ್ಕು ಮಕ್ಳು ಹಾಕಿದ್ದಾರೆ.
ಈ ಥರ ಡ್ರಾಪ್ ಆಗ. ಹಾಂ
ಅಂದ್ರೆ ನಾಲ್ಕು ಮಕ್ಳು ಹಾಕ್ಬೇಕು ಅಂತಂದ್ರೆ ಇಡೀ ಅವನ ಬಾಡಿ ಕಾನ್ಸಂಟ್ರೇಷನ್ಗೆ ಬರಬೇಕು. ಈ ಪ್ರಾಕ್ಟೀಸ್ ಅನ್ನ ನಾವು ಈ ತರ ಸ್ನೇಕ್ಸ್ ಗೇಮ್ಗಳಲ್ಲಿ ಕೊಟ್ಟಿದ್ದೀವಿ. ಅಂದ್ರೆ ಒಂದೊಂದಕ್ಕೆ ಒಂದೊಂದು ಅರ್ಥಗಳನ್ನ ಕೊಟ್ಟಿದ್ದೀವಿ.
ಓಕೆ.
ಅಂದ್ರೆ ಅವನಿಗೆ ಕಂಪ್ಲೀಟ್ಲಿ ಫನ್ ಇದೆ, ಲರ್ನಿಂಗ್ ಇದೆ, ಅದ್ರ ಜೊತೆ ಕಾನ್ಸಂಟ್ರೇಷನ್ ಬಿಲ್ಡ್ ಮಾಡೋದಕ್ಕೆ ನಾವು ಈ ತರ ಟೂಲ್ಸ್ ಅನ್ನ ಕ್ರಿಯೇಟ್ ಮಾಡಿರುವಂಥದ್ದು. ಓಕೆ, ಇದು ಬಾಲ್ ಗೇಮ್ ಅಂತ ಹೇಳ್ತೇವೆ.
ಹಾಂ ಸರ್.
ಮಗು ಇಲ್ಲಿಂದ ಕೇಂದ್ರೀಕರಿಸ್ಕೊಂಡು ಅಲ್ಲಿಗೆ ಹೋಗ್ಬೇಕು, ಆ ಬಾಲನ್ನ ಅಲ್ಲಿಗೆ ನಿಲ್ಲಿಸ್ಬೇಕು.
ಕೊನೆಯವರೆಗೂ.
ಅಂದ್ರೆ ಅವನ ಮೂಮೆಂಟ್ ಎಷ್ಟು ಇರುತ್ತೆ, ಸ್ಪೀಡ್ ಇರುತ್ತೆ, ಈ ರೀತಿಯಾಗಿ.
ಹಾಂ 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 ಅಂದರೆ ಇಲ್ಲಿವರೆಗೂ ಬರ್ಬೇಕಾ ಸರ್ ಅಲ್ಲಿ?
ಹಾ, ಈಗ ಬಂತು. ಆ ಬರಬಾರ್ದು, ಅದು ರಿಟರ್ನ್ ಬರಬಾರ್ದು, ಅಲ್ಲೇ ನಿಂತ್ಕೋಬೇಕು.
ಹಾಂ.
ಅಂದ್ರೆ ನಾನು ಎಷ್ಟು ಫೋಕಸ್ ಅಲ್ಲಿ ಇದನ್ನ ನಾನು ಹಾಕ್ಬೋದು,
ಅಂದರೆ ಅದ್ರ ಜೊತೆ ನಮ್ಮ ಎನರ್ಜಿ ಎಷ್ಟು ಯೂಸ್ ಮಾಡೋದು
ಎನರ್ಜಿ ಎಷ್ಟು ಹೋಗುತ್ತೆ, ನಾನು ಎಷ್ಟು ಫೋಕಸ್ ಹಾಕ್ಬೋದು ಅನ್ನೋದಕ್ಕೆ ಈ ತರದಂತ ಗೇಮ್ಗಳನ್ನ ನಾವು ಕೊಟ್ಟಿರುವಂತದ್ದು.
ಸರ್? ಇದಕ್ಕೆ ಏನಂತಾರೆ, ಯಾವ ಥರ ಇದೆ?
ಇದು ಬ್ಯಾಲೆನ್ಸಿಂಗ್ ಗೇಮೇ ಸರ್. ಇಲ್ಲಿ ಇರುವಂತದ್ದು ಆಲ್ಮೋಸ್ಟ್ ಆಲ್ ಎಲ್ಲವನ್ನೂ ಕೊಟ್ಟಿರುವಂತದ್ದು ಬ್ಯಾಲೆನ್ಸಿಂಗ್ ಗೇಮ್ಗಳೇ. ಓಕೆ, ಈಗ ಅಲ್ಲಿ ನಿಂತ್ಕೊಳ್ಳುತ್ತೆ ನೋಡ್ರಿ. ಈಗ ಆ ತರನೇ ಮಗು ಆ ಬ್ಯಾಲೆನ್ಸಿಂಗ್ ಅಲ್ಲಿ ಆ ಬಾಲನ್ನು ಅಲ್ಲೇ ಸ್ಟಾಪ್ ಮಾಡ್ಬೇಕು ಅದನ್ನ.